ಓ ಬಂದ್ರ ಸ್ನೇಹಿತರೆ, ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ, ತುಂಬ ಜನ ನಮ್ಗೆ ವಾಟ್ಸಪ್ ಮಾಡ್ತಾ ಇದ್ದೀರಾ, ಸರ್ ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ, ನಿಮ್ಮ ಚಾನಲ್ ನೋಡಿದೆ, ನನಗೆ ತುಂಬ ಇಷ್ಟ ಆಯಿತು, ಅದು ನೀವು ಅಪ್ಪ ಮಕ್ಳಿಗೆ ಚೆನ್ನಾಗಿ ವಿಡಿಯೋ ಮಾಡ್ತೀರಾ, ತುಂಬ ಇದಾಗಿದೆ, ಬಟ್ ಸರ್ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಅದು ಝೀರೋ ವ್ಯೂಸ್ ಸರ್, ವ್ಯೂಸ್ ಒಂದು ಬರ್ತಾ ಇಲ್ಲ ಸರ್, ಏನೋ ಸೆಟ್ಟಿಂಗ್ಸ್ ಆನ್ ಮಾಡ್ಕೊಡಿ ಸರ್, ಅದು ಮಾತು ಮುಂಚೆ ಸೆಟ್ಟಿಂಗ್ಸ್ಗೆ ಹೋಗ್ಬಿಡ್ತೀರಾ. ಈಗ ಅದ್ರ ಬಗ್ಗೆ ಬರುತ್ತಾ ಕಂಪ್ಲೀಟ್ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ಹೇಳ್ತೀವಿ. ಯಾರ್ದೆಲ್ಲ ವ್ಯೂಸ್ ಕಮ್ಮಿ ಬರುತ್ತೆ ದಯವಿಟ್ಟು ಈ ಒಂದು ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ. ಬರುತ್ತೆ, ಏನಕ್ಕೆ ಬರುತ್ತೆ ಆ ಥರ ಝೀರೋ ವ್ಯೂಸ್ ಆಗ್ಬಿಡುತ್ತೆ, ವ್ಯೂಸೇ ಬರಲ್ಲ, ಏನು ಯೂಟ್ಯೂಬ್ ಏನು ಶೋ ಮಾಡಲ್ವಾ ಜನಕ್ಕೆ?
ಪಾಪ ಶೋ ಮಾಡ್ತಾರೆ. ಈಗ ತುಂಬಾ ಜನ ಏನ್ ಅನ್ಕೊಂತಾರೆ, ಇಂಪ್ರೆಷನ್ ಇಂಪ್ರೆಷನ್ ಏನಿದೆ, ಈಗ ಅಕಸ್ಮಾತ್ ಒಂದ್ ಲೈಬ್ರರಿ ಇದೆ ಪಾಪ, ಲೈಬ್ರರಿಲಿ ಲೈಬ್ರರಿ ಅಂದ್ರೆ ಅದ್ರ ಲೈಬ್ರರಿ ಹೆಡ್ ನೋಡ್ಕೊಳ್ಳೋದು ಲೈಬ್ರೇರಿಯನ್ನು.
ಹ್ಮ್ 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 ಓಕೆ ಹ್ಮ್ ಹ್ಮ್
ಸೊ ಆ ಪರ್ಟಿಕ್ಯುಲರ್ ಲೈಬ್ರರಿಯನ್ನೇ ಏನೋ YouTube algorithm, ಆ ಲೈಬ್ರರಿ ಪೂರ್ತಿ ಓನರ್ ಬಂದ್ಬಿಟ್ಟು ಯೂಟ್ಯೂಬ್ ಅವರು.
ಹ್ಮ್ ಹ್ಮ್ okay ಹ್ಮ್ ಓಕೆ
ಸೊ ಅಲ್ಲಿ ನಿಮ್ಗೆ ಬುಕ್ಸ್ ಸಿಗೋದಿಲ್ಲ, ಯೂಟ್ಯೂಬ್ನಲ್ಲಿ ಸಿಗೋದು ನಮ್ಗೆ ವಿಡಿಯೋಸು.
ಹ್ಮ್ ಹ್ಮ್
ಸೊ ಈಗ ಏನು ಏನು ಲೈಬ್ರರಿನ ಅಥವಾ ಆಲ್ಗೋರಿಥಮು ವಿಡಿಯೋಸ್ ತೋರಿಸುತ್ತೆ ಜನರಿಗೆ.
ಹ್ಮ್ ಹ್ಮ್
ಅಕಸ್ಮಾತ್ ಯಾರ ವಿಡಿಯೋ ಚೆನ್ನಾಗಿದೆ, ಆ ವಿಡಿಯೋ ಜಾಸ್ತಿ ಕ್ಲಿಕ್ಸ್ ಬಂದ್ರೆ ಅವಾಗ ಜಾಸ್ತಿ ವೈರಲ್ ಆಗುತ್ತೆ ವಿಡಿಯೋ.
ಹ್ಮ್
ಏನ್ ತೋರಿಸ್ತೀವಿ ವಿಡಿಯೋ ಜನರಿಗೆ ಅದೇ ಇಂಪ್ರೆಷನ್ ಅಂತಾರೆ.
ಹ್ಮ್ ಓಕೆ
ತುಂಬಾ ಜನ ಏನ್ ಅನ್ಕೊಂಡ್ಬಿಟ್ಟವ್ರೆ, ಇಂಪ್ರೆಷನ್ನೇ ಹೋಗ್ತಿಲ್ಲ ಅಂದ್ರೆ ವ್ಯೂಸ್ ಎಲ್ಲಿ ಹೋಗುತ್ತಂತ.
ಹ್ಮ್
ಇಂಪ್ರೆಷನ್ ಯಾವತ್ತೇ ಇರ್ಲಿ ಝೀರೋ ಆಗೋದಿಲ್ಲ.
ಹ್ಮ್ ಹ್ಮ್
ಇಂಪ್ರೆಷನ್ ತೋರ್ಸತ್ತದು ಸಾವಿರ, ಎರಡ್ ಸಾವಿರ, ಮೂರ್ ಸಾವಿರ ತೋರ್ಸಿದ್ರು ಝೀರೋ ವ್ಯೂಸ್ ಬರ್ತಿದ್ಯಾ ಅಂತ ಅಂದ್ರೆ ಕಾರಣ ಹೇಳ್ತೀನಿ, ಆಮೇಲೆ ಸೊಲ್ಯೂಷನ್ ಹೇಳ್ತೀನಿ.
ಹ್ಮ್ ಹ್ಮ್
ಕಾರಣ ಇಷ್ಟೇ, ಒಂದು ಬಂದ್ಬಿಟ್ಟು ತಮ್ನೇಲ್ ಚೆನ್ನಾಗ್ ಮಾಡಲ್ಲ ನೀವು, ಮತ್ತೆ ತಮ್ನೇಲ್ ಬೇರೆಯವರಿಂದ ಕಾಪಿ ಮಾಡೋದು.
ಹ್ಮ್
ತಮ್ನೇಲ್ ಚೆನ್ನಾಗ್ ಮಾಡಿದ್ರು ವಿಡಿಯೋದಲ್ಲಿ ಕ್ವಾಲಿಟಿ ಕೊಟ್ಟಿರಲ್ಲ.
ಹ್ಮ್
ಮತ್ತೆ ಇದ್ರ ಜೊತೆಗೆ ಹಲವಾರು ರೀಸನ್ಸ್ ಇದೆ.
ಹ್ಮ್
ಸೊ ಇದ್ರಗೋಸ್ಕರ ನಿಮ್ಮ ವಿಡಿಯೋಸ್ಗೆ ವ್ಯೂಸ್ ಬರೋದಿಲ್ಲ.
ಹ್ಮ್
ಆದಷ್ಟು ನೀವೇನ್ ಮಾಡ್ಬೇಕು, ನೀವು ತಮ್ನೇಲ್ ಮೇಲೆ ಫೋಕಸ್ ಮಾಡ್ಬಿಟ್ರೆ ವಿಡಿಯೋ ವೈರಲ್ ಆಗುತ್ತಂತ ಅನ್ಕೊಂಬೇಡಿ. ಮತ್ ಇನ್ನೊಂದು ಟ್ರೆಂಡಿಂಗ್ ಟಾಪಿಕ್ ಬಗ್ಗೆ ಮಾಡ್ತೀರಾ, ಎರಡ್ ಮೂರು ವಿಡಿಯೋ ವೈರಲ್ ಆಗುತ್ತೆ, ಆಮೇಲೆ ಮತ್ತೆ ಹತ್ತು ದಿವಸ ಆಮೇಲೆ ಅಪ್ಲೋಡ್ ಆಮೇಲೆ ವಿ ಝೀರೋ ವ್ಯೂಸ್ ಬರುತ್ತೆ. ಕಾರಣ ಇಷ್ಟೇ, ನೀವು ಕನ್ಸಿಸ್ಟೆನ್ಸಿ ಮೇಲೆ ಫೋಕಸ್ ಮಾಡ್ಬೇಕಾಗತ್ತೆ ಯೂಟ್ಯೂಬ್ನಲ್ಲಿ.
ಹ್ಮ್
ಮತ್ತೆ ಇದ್ರ ಜೊತೆಗೆ ವಿಡಿಯೋದಲ್ಲಿ ಕ್ವಾಲಿಟಿ ಕಂಟೆಂಟ್ ಕೊಡಬೇಕು. ಈಗ ಪಾಪ ನೀನೇನೋ ತಮ್ನೇಲ್ಗೆಲ್ಲ ನಿನ್ ಟೈಮ ವೇಸ್ಟ್ ಮಾಡ್ಬಿಡ್ತೀಯ, ಆದ್ರೆ ವಿಡಿಯೋ ಎಡಿಟಿಂಗ್ ಏನೂ ಮಾಡಲ್ಲ.
ಹ್ಮ್
ಇದರಿಂದ ಏನಾಗುತ್ತೆ, ಫಸ್ಟ್ ಅಂಡ್ ಸೆಕೆಂಡ್ ನೋಡ್ತಾರೆ ವ್ಯೂವರು ಎಸ್ಕೇಪ್ ಆಗ್ತಾರೆ.
ಹ್ಮ್
ಸೊ ಇದು main reasons of getting zero views. ಈಗ ಸೊಲ್ಯೂಷನ್ಸ್ ಏನು ಬರುತ್ತಂತ ನೀವು ಕೇಳ್ಬೋದು.
ಓಕೆ
ಸೊಲ್ಯೂಷನ್ಸ್ ಇಷ್ಟೇ, ನೀವು ಕ್ವಾಲಿಟಿ ಕಂಟೆಂಟ್ ಕೊಡಿ. ಇದ್ರ ಜೊತೆಗೆ ನೀವೇನ್ ಮಾಡ್ಬೇಕು, ಒಳ್ಳೆ ತಮ್ನೇಲ್ ಮಾಡಿ. ತಮ್ನೇಲ್ಗಿಂತ ಡಬಲ್ ನೀವು ಟೈಮಲ್ಲಿ ಕೊಡ್ಬೇಕು ಕಂಟೆಂಟ್ ಮಾಡೋದ್ರಲ್ಲಿ, ಎಡಿಟಿಂಗ್ ಮಾಡೋದ್ರಲ್ಲಿ. ಇದ್ರ ಜೊತೆಗೆ ಎಸ್ ಇ ಒ ಇರಲಿ, ಟ್ಯಾಗ್ಸ್ ಹ್ಯಾಶ್ ಟ್ಯಾಗ್ಸ್ ಹಾಕಿ, ಮತ್ತೆ ನಿಮ್ಮ ಫ್ರೆಂಡ್ಸ್ಗೂ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲದರಲ್ಲೂ ಆಕ್ಟಿವ್ ಇರಿ, ಮೇನ್ಲಿ ಕನ್ಸಿಸ್ಟೆಂಟ್ ಇರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇಷ್ಟು ನಾನು ಹೇಳ್ದೆ, ಏನು ಹೇಳ್ದೆ ಮೆಥಡ್ಸು ಫಾಲೋ ಮಾಡ್ರೆ ಝೀರೋ ವ್ಯೂಸ್ ಬರೋದಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ ಪಾಪ.
ಹ್ಮ್ ಓಕೆ, ನೋಡೋಲ್ಲ ಭರತ ಹೇಳಿದ ಇಷ್ಟು ಪ್ರಾಬ್ಲಮ್ ಫಾಲೋ ಮಾಡ್ಬೇಕು ನೀವು. ಏನು ಈ ಪ್ರಾಬ್ಲಮ್ ಹೋಗ್ಬೇಕಂದ್ರೆ, ಓಕೆನಾ?
ಮೇನಾಗಿ ನೀವು ತಮ್ನಿಲ್ಲು, ಟೈಟಲ್ಲು, ಕಂಟೆಂಟ್ ಅವತ್ತಿಂದ ಹೇಳ್ತೀನಲ್ಲ, ಇದೇ ಸೆಟ್ಟಿಂಗ್ಸು ಎಲ್ಲರಿಗೂ ಅವತ್ತಿಂದ ಹೇಳ್ತಿರೋದು ಇದೇ ಸೆಟ್ಟಿಂಗ್ಸ್ ಅಲ್ವಾ ಭರತ್? ಈ ಸೆಟ್ಟಿಂಗ್ಸ್ನ ನೀವು ಕರೆಕ್ಟಾಗಿ ಮಾಡಿಬಿಟ್ರೆ ಅಂದರೆ ನಿಮ್ಗೆ ಯಾಕೆ ಅದು ಹಂಗೆ ಝೀರೋ ವ್ಯೂ ಬರುತ್ತೆ ನೋಡಿ.
ಹೌದು.
ಟ್ರೈ ಮಾಡಿ ನೋಡಿ, ಫಸ್ಟ್ಗೂ ಇದು ಇವಾಗೂ ನೋಡಿ, ಟೆಸ್ಟ್ ಮಾಡಿ ನೋಡಿ. ಒಂದು ಟೈಟಲ್ ಹಾಕೋದ್ರಾಗಿರ್ಬೋದು, ಆ ಅಟ್ರಾಕ್ಟಿಂಗ್ ಇರಬೇಕು ಜನಕ್ಕೆ. ಒಂದು ತಮ್ನಿಲ್ ಹಾಕಿ ಹಾಕೋದಿರ್ಬೋದು, ಅಟ್ರಾಕ್ಟ್ ಇರಬೇಕು, ಅರ್ಥ ಆಯ್ತಾ? ಕೆಲವ್ರು ನೋಡಿ ಬೇರೆ ಹಾಕ್ತಾರೆ, ಮುಗೀತು ಯೂಟ್ಯೂಬ್ ಕಥೆನೇ ಮುಗೀತು ಈ ಅಪ್ಡೇಟಿಂದ ಅಂತ ಹಾಕ್ತಾರೆ. ಯಾವಾಗ ಎಲ್ಲರೂ ಕೂಡ ಬಂದು ನೋಡ್ತಾರೆ.
ಹ್ಮ್
ಅಲ್ಲಿ ನೋಡಿದ್ರೆ ಏನೂ ಇರಲ್ಲ, ಮಾಮೂಲಿ ವಿಡಿಯೋನೇ, ನಮ್ಮ ಥರನೇ ವಿಡಿಯೋ ಅವರು ಮಾಡಿರ್ತಾರೆ. ಅಟ್ರಾಕ್ಟಿಂಗು ಜನಕ್ಕೆ, ಅಯ್ಯೋ ಮುಗ್ದೋಯ್ತಂತ ಯೂಟ್ಯೂಬ್ ಕತೆ, ಅಯ್ಯೋ ದುಡ್ಡು ಬರಲ್ವಂತ ಇನ್ಮೇಲೆ ಅಂತ ಅಲ್ವಾ? ಆ ಕ್ರಿಯೇಟರ್ ಯಾರು ಅಂತ ನಿಮಗೂ ಗೊತ್ತಿರುತ್ತೆ, ಹೆಸರು ಹೇಳಲ್ಲ ನಾನು. ಈ ರೀತಿ ಗಾಬರಿ ಬೀಳ್ಸೋದು, ಆಮೇಲೆ ಗಾಬರಿ ಬೆಳೆಸೋದು, ಆಮೇಲೆ ಸಸ್ಪೆನ್ಸ್ ಇಡೋದು ಟೈಟಲಲ್ಲಿ, ತಮ್ನಿಲಲ್ಲಿ, ಈ ರೀತಿ ಮಾಡ್ಬೇಕು ನೀವು. ಆವಾಗ ಜನ ಏನ್ ಮಾಡ್ತಾರೆ, ಆಟೋಮೆಟಿಕ್ ನಿಮ್ಗೆ ಅದ್ ನೋಡ್ತೀನಿ ಕ್ಲಿಕ್ ಕೊಡ್ಬೇಕು ಅಂತ ಮನ್ಸೇ ಹೇಳ್ಬಿಡುತ್ತೆ. ಹೇಳೋಕೆ ಮುಂಚೆ ಕೈ ಆಗ್ಲೇ ಕ್ಲಿಕ್ ಕೊಟ್ಬಿಟ್ಟಿರುತ್ತೆ ಯೂಟ್ಯೂಬ್ ವಿಡಿಯೋಗೆ ನಿಮಗೆ. ಅವಾಗ ಏನಾಗುತ್ತೆ, ಕ್ಲಿಕ್ ಸಿ ಟಿ ಆರ್ improvement ಆದ್ಮೇಲೆ ತಾನಾಗೆ ವ್ಯೂಸ್ ಬರುತ್ತೆ, ಚಾನಲ್ ವೈರಲ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ ಭರತ್.
ಓಕೆ ಪಾಪ, I hope ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಸಿಗ್ತಾ ಅಂತ ಅನ್ಕೊಂಡಿದ್ದೀನಿ. ಈ ರೀತಿ ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ನೀಡಿ. ಹೇಗಿದ್ರೆ ಸಿಂಪಲ್, ಜಸ್ಟ್ ನೀವು ಒಂದು ಸಬ್ಸ್ಕ್ರೈಬ್ ಮಾಡ್ರೆ, ಒಂದು ಲೈಕ್ ಮಾಡ್ರೆ, ಒಂದು ಶೇರ್ ಮಾಡ್ರೆ, ಮತ್ತೊಂದು ಕಮೆಂಟ್ ಮಾಡ್ರೆ, ಇಷ್ಟ ಫ್ರೆಂಡ್ಸ್, ಇಷ್ಟು ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತೀರಾ. ದಯವಿಟ್ಟು ಕನ್ನಡ ಬೆಳೆಸಿ ಮತ್ತು ಕನ್ನಡ ಉಳಿಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.